ನಮ್ಮ ರೈಡಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸಿಟಿ ರೈಡ್ ಇದು, ಬೇರೆ ಏನು ಎಲ್ಲಿ ಹೋಗ್ತಾ ಇಲ್ಲ. ಹಿಮಾಲಯನ ಯುನಿಕ್ ಉಮೇಶ್ ಅವ್ರದ್ದೊಂದು ಬಂದಿದೆ, ನಂದೊಂದು, ಡಿ ವಿ ಜಿ ಶಶಿ ಅವ್ರದ್ದೊಂದು, ಅದು ಬಿಟ್ಟರೆ ಕಿರಣ್ ಪಯಣಿಗ. ನೋಡಪ್ಪ, ಈ ಬಾವುಟಕ್ಕೆ ಯಾವಾಗಲೂ ಡಿಮ್ಯಾಂಡ್ ಇರಲೇಬೇಕು. ಬಟ್ ಕೆಲವೊಬ್ರು ತುಂಬಾ ರೇಟ್ ಮಾಡ್ತಾಯಿದ್ರು ಆ ಕಡೆಗೆಲ್ಲ. ಅದರಲ್ಲಿ ನಾವು ಒಂದು ಹುಡ್ಕೊಂಡು ತೊಗೊಂಬಂದ್ವಿ. ಸ್ವಲ್ಪ ಚೆನ್ನಾಗಿದೆ. ಇಲ್ಲೇನೋ ಆಗಿದೆ, ಆಲ್ರೆಡಿ ಕೇಳ್ತಾ ಇದೆ ಅನಿಸುತ್ತೆ. ಎಸ್, ಇವಾಗ ನಮ್ಮ ಒಂದು ಸಿಟಿ ರೈಡ್ನ ಸ್ಟಾರ್ಟ್ ಮಾಡಿದ್ವಿ. I T I ಕಾಲೇಜಿಂದ I ride start ಮಾಡ್ಕೊಂಡ್ವಿ. ಈಗ ಪ್ಲ್ಯಾನ್ ಹೆಂಗೆ ಹೆಂಗಿದೆ, ಹೆಂಗೆ ಹೆಂಗೆ ಹೋಗ್ತಾ ಹೋಗ್ತಾ ಹೆಂಗಾಗುತ್ತೋ ಗೊತ್ತಿಲ್ಲ. ಈ ಪ್ರೆಸೆಂಟು ಶಾಮನೂರು ಚೌಟ್ರಿ ಏನಿದೆ, ಶಾಮನೂರು ಚೌಟ್ರಿಯಿಂದ ಮುಂದೆ ಹೋಗ್ತಾ ಇದ್ದೀವಿ. ಮುಂದೆ ಪ್ಲ್ಯಾನ್ ಹೆಂಗೆ ಹೆಂಗೆ ಆಗುತ್ತೋ ಅದೆಲ್ಲ ಪ್ಲೇಸ್ ನಿಮಗೆ ಕವರ್ ಮಾಡ್ತೀನಿ. ಸಿಟಿ ರೈಡ್ನ ಪ್ಲ್ಯಾನ್ ಮಾಡಿದ್ದು ಶಶಿ ಬ್ರೋ ಅವ್ರು ಪ್ಲ್ಯಾನ್ ಮಾಡಿದರು. ಯಾವಾಗಲೂ ಅವರೇ ಪ್ಲ್ಯಾನ್ ಮಾಡ್ತಾರೆ. ಅದ್ರ ಜೊತೆ ನಾವು ಕೈ ಜೋಡಿಸಿ ನಾವೆಲ್ಲ ಕೆಲಸ ಮಾಡ್ತೀವಿ. ಈ ಒಂದು ವಿಡಿಯೋನ ಯಾರು ನೋಡ್ತಿದ್ರೋ ಬೇಗ ಎಲ್ರಿಗೂ ಶೇರ್ ಮಾಡಿ. ಶೇರ್ ಮಾಡೋದಷ್ಟೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಫಾಲೋನು ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. J J M college opposite G F G S C G F G C college ಆ ರೂಟಿಂದ ಮುಂದೆ ಹೋಗ್ತಾ ಇದ್ದೀವಿ. ಇವರು ಕಿರಣ್ ಪಯಣಿಗ ಅಂತೇಳಿ. ಸೊ ಇವಾಗ G F G C college opposite ಏನಿದೆ, ಈ ಕಾಲೇಜ್ ಅಪೋಸಿಟ್ಟಿಂದ ಹೋಗ್ತಾ ಇರೋದು. ಈಗ ಗುಂಡಿ ಚೌಟ್ರಿ, ಗುಂಡಿ ಚೌಟ್ರಿಯಿಂದ ರೈಟ್ ತೊಗೊಂಡು ವಿಶ್ವೇಶ್ವರಯ್ಯ ಪಾರ್ಕ್ ಏನಿದೆ ಆ ಪಾರ್ಕ್ ಮುಂದ್ಗಡೆಯಿಂದ ಸೀದಾ ರಾಮಣ್ಕೋ ಹೋಗ್ತೀವಿ. ರಾಮಣ್ಕೋ ಹೋಗಿ ಅಲ್ಲಿಂದ ಮತ್ತೆ ಆ ವಿಡಿಯೋ ಎಲ್ಲ ಕವರ್ ಮಾಡಿಕೊಂಡು ಮತ್ತು ಮುಂದೆ ಬೇರೆ ಸರ್ಕಲಲ್ಲಿ ಯಾವುದಿದೆ ಆ ಸರ್ಕಲ್ ಹತ್ರ ಹೋಗ್ತೀವಿ. ಅಯೋಧ್ಯೆಯಲ್ಲಿ ರಾಮನ ದೇವಸ್ಥಾನ ಕಟ್ಟಲಿಕ್ಕೆ ಅದಕ್ಕೆ ಎಷ್ಟು ಜನ ಕಷ್ಟಪಟ್ಟಿದ್ದಾರೋ ಅವರಿಗೆ ಕೃತಜ್ಞತೆಯನ್ನು ನಾನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದರೆ ಆ ಒಂದು ನನಗನ್ಸಿರೋ ಮಟ್ಟಿಗೆ ಹತ್ತು ಹದಿನೈದು ವರ್ಷದಿಂದನೂ ಈ ಸಮಸ್ಯೆ ಅಂದರೆ ತುಂಬ ವರ್ಷದಿಂದ ಇದೆ. ನನಗೆ ಯಾವಾಗ ತಿಳುವಳಿಕೆ ಬಂತು, ಎಂಟು ಒಂಬತ್ತನೇ ಕ್ಲಾಸ್ ಓದುವಾಗ ಮೂರು ಮೂರು ದಿನ ಎಲ್ಲ ರಜೆ ಕೊಡ್ತಾಯಿದ್ರು. ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿ ಪ್ರಾಬ್ಲಮ್ ಆಗಿದೆ, ಏನೋ ಸಮಸ್ಯೆ ಇದೆ, ಹಾಗಾಗಿ ಅಂತೇಳಿ ರಜೆ ಕೊಡ್ತಾಯಿದ್ರು. ಅವಾಗಿಂದ ಇವಾಗ ನೋಡ್ತಾ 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 ಬಂದ್ವಿ. ಇವಾಗ ಒಂದು ಅದಕ್ಕೆ ಪ್ರತಿಫಲ ಸಿಕ್ಕು ಒಂದು ರಾಮನ ದೇವಸ್ಥಾನ ಕಟ್ಟಲಿಕ್ಕೆ ಒಂದು ಪರ್ಮಿಷನ್ನು ಆಯಿತು, ಎಲ್ಲ ಕೋರ್ಟಲ್ಲಿ ಜಡ್ಜ್ ಆಯಿತು. ಇದೆಲ್ಲ ಆದಮೇಲೆ ದೇವಸ್ಥಾನನೂ ಕೂಡ ಕಟ್ಟಿದ್ವಿ. ಕಟ್ಟಿ ಈ ದಿನ ಅಂದರೆ ಜನವರಿ ಇಪ್ಪತ್ತೆರಡು ಒಂದು ಪ್ರತಿಷ್ಠಾಪನೆ ಏನು ನಡೀತಾ ಇದೆಯಲ್ಲ, ಇದು ಎಲ್ಲ ಒಂದು ದೇಶಕ್ಕೆ ವಿದೇಶಗಳಲ್ಲೂ ಕೂಡ ಒಂದು ಆಚರಣೆ ಮಾಡ್ತಾಯಿದ್ರು. ಎಷ್ಟೋ ದೇಶಗಳಲ್ಲಿ ಆಚರಣೆ ಕೂಡ ಮಾಡ್ತಾಯಿದ್ರು ಅಷ್ಟು. ಈಗ ಗುಂಡಿ ಚೌಟ್ರಿ ಹತ್ರ ಬಂದ್ವಿ. ಗುಂಡಿ ಚೌಟ್ರಿ ಸರ್ಕಲ್, ಇಷ್ಟು ದಿನ ಗುಂಡಿ ಸರ್ಕಲ್ಲಿಗೆ ಒಂದು ಕಳೆ ಇದ್ದಿಲ್ಲ ಅಂತಾನೆ ಹೇಳ್ತೀನಿ. ಈಗ ಕಳೆ ಬಂದಿದೆ. ಬಾಲ್ ಇತ್ತು, ಆ ಬಾಲಿಗೆಲ್ಲ ಸುತ್ತಿ ಕಂಗೊಳಿಸ್ತಾ ಇದೆ ಗುಂಡಿ ಸರ್ಕಲ್. ಒಂಥರ ತುಂಬ ಸೂಪರಾಗಿ ಕಾಣಿಸ್ತಾ ಇರೋದನ್ನ ನೀವು ನೋಡ್ಬೋದು. ಇಲ್ಲಿ ವಿಶ್ವೇಶ್ವರಯ್ಯ ಪಾರ್ಕ್ ಏನಿದೆ, ವಿಶ್ವೇಶ್ವರಯ್ಯ ಪಾರ್ಕ್ ಆಪೋಸಿಟ್ ಅಂದರೆ ಮುಂದೆ ಇರೋ ರೋಡಿಂದನೇ ನಾವು ಹೋಗ್ತಾ ಇದ್ದೀವಿ. ರಾಮಣ್ಕೋ ಹೋಗ್ತಾ ಇದ್ವಿ. ಅಲ್ಲಿ ನಾಲ್ಕು ಸೈಡ್ ಅಂದರೆ ರಾಮಣ್ಕೋ ಏನು ಹೋಗ್ಬೇಕಲ್ಲ, ಮೇನ್ ರೋಡಲ್ಲಿ ನಾಲ್ಕು ಸೈಡು ಬ್ಯಾರಿಕೇಡ್ ಹಾಕಿದ್ದಾರೆ. ಯಾಕಂದರೆ ಗಾಡಿಗಳೆಲ್ಲ ಅಡ್ಡಾಡಂಗಿಲ್ಲ ಸರ್ಕಲಲ್ಲಿ, ಒಂದು ಸಂಭ್ರಮಾಚರಣೆ ಇರೋದ್ರಿಂದ. ಹಂಗಾಗಿ ವಿದ್ಯಾರ್ಥಿ ಭವನದಿಂದ ಅಂಬೇಡ್ಕರ್ ಸರ್ಕಲ್ ರೋಡಿಂದ ಹೋಗ್ತಿರೋದು. ಪ್ಲ್ಯಾನ್ ಮಾಡೋದು ಒಂದು, ಪ್ಲ್ಯಾನ್ ಚೇಂಜ್ ಆಗೋದು ಒಂದು, ಒಟ್ಟು ಹೆಂಗೆ ಬರುತ್ತೆ ಆ ಪ್ಲ್ಯಾನ್ ಮುಖಾಂತರ ಹೋಗ್ಬೇಕಷ್ಟೆ. ಎಲ್ಲಿ ಹೊಡೀರಿ, ಎಲ್ಲ ಒಂದ್ ಹತ್ರ ಹೊಡೀರಿ. ಈಗ ರೋಡ್ ಎಲ್ಲಿ ಸಿಗ್ತೈತೆ ಅಲ್ಲಿ ಹೊಡಿಯೋದು. ಹೇಳ್ತಿದ್ರೆ ಬ್ರೋ ರೈಟಿಗೆ ಅಂತ ಬನ್ನಿ. ಅರವತ್ತು ಸೆಕೆಂಡ್ ಸಿಗ್ನಲ್ ಇತ್ತು, ಸಿಗ್ನಲ್ ಮುಗಿಸ್ಕೊಂಡು ಅಂಬೇಡ್ಕರ್ ಸರ್ಕಲ್ಲಿಂದ ರೈಟ್ಗೆ ಹೋಗ್ತಿದ್ದೀವಿ. ತುಂಬ ಟ್ರಾಫಿಕ್ಕು, ಎಲ್ಲರೂ ಸ್ವಲ್ಪ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿ. ಇತ್ತೀಚೆಗೆ H S R P number ಬಂದಿರೋದ್ರಿಂದ ನಿಮ್ಮ ಒಂದು ವೆಹಿಕಲ್ ಎಲ್ಲ ಕಡೆಗೆ ಟ್ರೇಸ್ ಆಗುತ್ತೆ. ಶಶಿ ಬ್ರೋ ಎರಡೆರಡು ಬಾವುಟ ಕಟ್ಟಿದ್ದಾರೆ, ನನಗೆ ಮಾತ್ರ ಒಂದು ಬಾವುಟ ಸಿಕ್ತು, ಅದು ತುಂಬ ರೇಟಲ್ಲೇ ತೊಗೊಂಬಂದ್ವಿ. ಶಶಿ ಬ್ರೋ ನಿನ್ನೆ ನೈಟಲ್ಲಿ ಆಲ್ರೆಡಿ ಶಿವಪ್ಪ ಸರ್ಕಲ್ದು ವಿಡಿಯೋ ಮಾಡಿದರು. ವಿಡಿಯೋ ಮಾಡಿ ನೈಟ್ ಎರಡು ಗಂಟೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಕೂಡ ಮಾಡಿದರು. ಈಗೇನು ಕಾಣ್ತಿದೆಯಲ್ಲ ಇದೆ ಶಿವಪ್ಪ ಸರ್ಕಲ್ಲು. ಶಿವಪ್ಪ ಸರ್ಕಲಲ್ಲಿ ಬ್ಯಾನರ್ ಎಲ್ಲ ಕಟ್ಟೋದು ಎಲ್ಲ ಒಂದು ಯಾವ ರೀತಿ ಪ್ರಿಪ್ರೇಷನ್ ಇದೆ ಅನ್ನೋದನ್ನ ನಮ್ಮ ಶಶಿ ಬ್ರೋ ವಿಡಿಯೋ ಮಾಡಿ ಆಲ್ರೆಡಿ ಅಪ್ಲೋ ಅಪ್ಲೋಡ್ ಮಾಡಿದ್ದಾರೆ. ಡಿ ವಿ ಜಿ ಶಶಿ ಅಂತೇಳಿ ಯೂಟ್ಯೂಬ್ ಚಾನಲ್ ಐತಿ, ಅದರಲ್ಲಿ ನೋಡಿ. ಇದೆ ಶಿವಪ್ಪ ಸರ್ಕಲಲ್ಲಿ ರೆಡಿ ಮಾಡಿರೋದು. ವಾವ್, ಎಂಥ ದೊಡ್ಡ ಬ್ಯಾನರ್ ಇದೆ ಇಲ್ಲಿ, ನೋಡೇ ಇರಲಿಲ್ಲ ನಾನು.
ಬಿಡಾನೆ ಆಡೋದನ್ನ ಅಡ್ಡ ಬಿಟ್ಟಾನಲ್ಲ.
ಪೂಜೆ ಎಲ್ಲ ಮಾಡಿದ್ದಾರೆ. ಪೂಜೆ ಮಾಡಿಕೊಂಡು ಎಲ್ಲ ಬ್ಯಾನರ್ ಎಲ್ಲ ಕಟ್ಟಿ ಪ್ರಸಾದನೂ ಕೂಡ ಇದೆ. ಮಧ್ಯಾಹ್ನಕ್ಕೆ ಪ್ರಸಾದನೂ ಕೂಡ ಸ್ಟಾರ್ಟ್ ಆಗ್ಬೋದು. ಈ ಹೋಮ ಮುಗ್ದೈತಾ ಅಲ್ಲೇ? ಹೋಮ ಮುಗ್ದೈತಾ? ಆಲ್ರೆಡಿ ಹೋಮ ಎಲ್ಲ ಮುಗಿದು ಪೂಜೆ ಕೂಡ ಮುಗಿದಿದೆ. ಪೂಜೆ ಮುಗಿದು ಇನ್ನೇನು ಮಧ್ಯಾಹ್ನ ಪ್ರಸಾದ ಸ್ಟಾರ್ಟ್ ಆಗಬೇಕು. ಜಯದೇವ್ ಸರ್ಕಲ್, ಜಯದೇವ್ ಸರ್ಕಲ್ ದಾವಣಗೆರೆ ದೊಡ್ಡ ಸರ್ಕಲ್ ಇದ್ದು ತುಂಬ ಸಿಗ್ನಲ್ ಕೂಡ ಇರ್ತವೆ. ಜಯದೇವ್ ಸರ್ಕಲಲ್ಲಿ ರಾಮ ಮಂದಿರ ಇದೆ. ರಾಮ ಮಂದಿರದ ಹತ್ರ ಒಂದು ವಿಶೇಷವಾಗಿ ಒಂದು ಪೂಜೆನೂ ಕೂಡ ಮಾಡಿದ್ದಾರೆ. ಬ್ಯಾನರ್ ಅಂತೂ ಸಖತ್ತಾಗಿ ಸುತ್ತಾರ್ಲು ಕಟ್ಟಿದ್ದಾರೆ, ನೋಡೋಕ್ಕೂ ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಸರ್ಕಲ್ಲು ಜಯದೇವ್ ಸರ್ಕಲಲ್ಲಿ ಒಂದು ರಾಮ ಮಂದಿರ ಇದೆಲ್ಲ, ರಾಮ ಮಂದಿರದಲ್ಲಿ ರಾಮ ಮಂದಿರ ಮುಂದಿದೆ, ಶ್ರೀರಾಮ ಮಂದಿರ ದಾವಣಗೆರೆ. ಒಳಗಡೆ ಎಲ್ಲ ಪೂಜೆ ಪುರಸ್ಕಾರ ಎಲ್ಲ ನಡೀತಾ ಇದೆ. ಪೂಜೆ ಕೂಡ ಆಗಿದೆ, ಈಗ ಪ್ರಸಾದ ನಡೀತಾ ಇದೆ. ಜೈ ಶ್ರೀರಾಮ್.